ಸೇಡಂ ತಾಲೂಕಿನ ಮಳಖೇಡ, ಉಡುಗಿ, ಚಿತ್ತಾಪುರ ತಾಲೂಕಿನ ದಿಗ್ಗಾಂವ ಗ್ರಾಮ ಪಂಚಾಯತ್ಗಳಲ್ಲಿ ಸುಮಾರು 300 ಕೋಟಿ ರೂಪಾಯಿ ತೆರಿಗೆ ಕಟ್ಟದೆ ವಂಚಿಸಿರುವ ರಾಜಶ್ರೀ ಸಿಮೆಂಟ್ ಕಂಪನಿ ವಿರುದ್ಧ ಎಸ್ಐಟಿ ತನಿಖೆ ರಚನೆ ಮಾಡಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಅಶೋಕ್ ಕುಮಾರ್ ಶೀಲ್ವಂತ್ ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ UltraTech cement limited, Rajashree cement worker, Aditya Nagar Malkhed cement ಕಂಪನಿಯು ಸೇಡಂ ತಾಲೂಕಿನ ಮಳಖೇಡ ಮತ್ತು ಉಡುಗಿ, ಚಿತ್ತಾಪುರ ತಾಲೂಕಿನ ದಿಗ್ಗಾಂವ್ ಗ್ರಾಮ ಪಂಚಾಯತ್ಗಳಿಗೆ ಸುಮಾರು 300 ಕೋಟಿ ರೂಪಾಯಿ ಆಸ್ತಿ ತೆರಿಗೆ ವಂಚಿಸಿದೆ. ಇನ್ನು ಸುಮಾರು 15 ವರ್ಷಗಳಿಂದ ಸಂಬಂಧಿಸಿದ ಅಧಿಕಾರಿಗಳಿಗೆ, ಸಚಿವರುಗಳಿಗೆ ಮತ್ತು ಸರ್ಕಾರಗಳಿಗೆ ದೂರು ಸಲ್ಲಿಸುತ್ತಾ ಬಂದಿದ್ದೇವೆ. ಇಲ್ಲಿಯವರೆಗೂ ಕೂಡ ಯಾವೊಬ್ಬ ಅಧಿಕಾರಿಯಾಗಲಿ, ಜನಪ್ರತಿನಿಧಿಗಳಾಗಲಿ, ಸರ್ಕಾರಗಳು ಈ ಕಂಪನಿಗಳ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ ಕಾರಣ ಈ ಕೂಡಲೇ ಉನ್ನತ ಮಟ್ಟದ ತನಿಖೆ ಅವಶ್ಯಕತೆ ಇದ್ದು, ಸರ್ಕಾರ ಎಸ್ಐಟಿ ರಚನೆ ಮಾಡಿ ತನಿಖೆ ನಡೆಸಬೇಕೆಂದು ಆಗ್ರಹಿಸಿದರು.
ಮೊದಲೇ ಪುಟದ ಇದು ಟ್ಯಾಕ್ಸ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಸರ್. ಇದು 91ರಲ್ಲಿ ಅಂದ್ರೆ ಕಂಪನಿ ರಾಷ್ಟ್ರೀಯ ಸಿಮೆಂಟ್ ಕಂಪ್ನಿ 1980-81ರಲ್ಲಿ ಸ್ಥಾಪನೆ ಆಗಿದೆ ಸರ್. 1187 ಎಕರೆ ಜಮೀನಲ್ಲಿ ಅದರಲ್ಲಿ ಮಾಡ್ಕೊಂಡು ಅಲ್ಲಿಂದ ಅಲ್ಲಿ ತನಕ ಮಂಡಳ ಪಂಚಾಯತಿ ಯಾವುದೇ ಥರ ತೆರಿಗೆ ಪಾವತಿ ಮಾಡಿಲ್ಲ. ಆ ನಂತರ ಏನು ಮಾಡಿದಾರೆ, 1991ರಲ್ಲಿ ಒಂದು ZP member ಮತ್ತು ಮಂಡಳ ಪಂಚಾಯತ್ ಅಧ್ಯಕ್ಷರು ಸೇರಿ ಮಾಡಿದ್ದಾರೆ. ಆದರೆ ಇಲ್ಲಿ ಯಾರೂ ಸರ್ಕಾರಿ ನೌಕರು ಶಾಮಿಲ್ ಇಲ್ಲ ಇಲ್ಲಿ. ಅಂದ್ರೆ ಅವ್ರು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಏನಂತ 3,21,695 ಒಂದು ಮತ್ತು ಪ್ರತಿ ವರ್ಷ 50,000 ಅಂತ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಇದು ಅನ್ಅಥೆಂಟಿಕ್, ಇದು ಕಾನೂನು ಬಾಹಿರ, ಇದು ಕಡಿಮೆ ಮೊತ್ತದಲ್ಲಿ ಟ್ಯಾಕ್ಸ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಸರ್. ಆಮೇಲೆ ಇದು ಸರ್ಕಾರಿ ಸುತ್ತೋಲೆ ಸರ್, ಯಾವ ರೀತಿ ಟ್ಯಾಕ್ಸ್ ಅಗ್ರಿಮೆಂಟ್ ಮಾಡ್ಕೋಬೇಕು, ಯಾವ ರೀತಿ ಟ್ಯಾಕ್ಸ್ ಅವ್ರಿಂದ ಫಿಕ್ಸ್ ಮಾಡಬೇಕು, ಯಾವ ರೀತಿ ವಸೂಲಿ ಮಾಡಬೇಕು ಅಂತ ಆ ರೀತಿ ಸರ್ಕಾರಿ ಸುತ್ತೋಲೆಗಳಿದ್ರೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ ಸದಸ್ಯ ಕಾರ್ಯದರ್ಶಿಗಳು ಯಾವುದೇ ಒಂದು ಮಾನದಂಡ ಅನುಸರಿಸದೆ ಮನ್ಸಿಗೆ ಬಂದಂಗೆ ಮುಂಚೆ 75,000 ಪ್ರತಿ ವರ್ಷ ಅಂತ ತೊಗೋತಿದ್ರು. ಆಮೇಲೆ 3.5 ಲಕ್ಷ ಅಂತಾಯಿತು, ಆಮೇಲೆ 5.5 ಲಕ್ಷ ಅಂತಾಯಿತು, ಆಮೇಲೆ 14 ಲಕ್ಷ, ಆಮೇಲೆ 16 ಲಕ್ಷ, ಈ ರೀತಿ ಮನ್ಸಿಗೆ ಬಂದಂಗೆ ಅವ್ರು ಅಗ್ರಿಮೆಂಟ್ ಮಾಡ್ಕೋತಾ ಸರ್ಕಾರಿ ಸುತ್ತೋಲೆಗಳು ಆದೇಶಗಳು ವೈಲೇಷನ್ ಮಾಡ್ಕೋತಾ ಅಗ್ರಿಮೆಂಟ್ ಮಾಡಿ ಪಂಚಾಯತಿಗೆ ಆರ್ಥಿಕ ನಷ್ಟ ಉಂಟು ಮಾಡಿದ್ದಾರೆ ಎಲ್ಲರೂ. ಅಲ್ಲಿಂದ ಇಲ್ಲಿವರೆಗೆ ಎಷ್ಟು ಜನರು ಬಂದಿದ್ದಾರೆ. ಅಲ್ಲಿ ಮುಂಚೆ 31% ಟ್ಯಾಕ್ಸು ಮತ್ತು ಅದ್ರ ಸೆಸ್ಸು 31% ಆಗ್ತಿತ್ತು ಸರ್. ಅದು ಇವಾಗ 25% ಮಾತ್ರ ಸೆಸ್ ವಸೂಲಿ ಮಾಡ್ತಾಯಿದ್ದೀವಿ ನಾವು ಟ್ಯಾಕ್ಸ್ ಫಿಕ್ಸ್ ಮಾಡಿ. ಇದು 2004ರಲ್ಲಿ ಒಂದು ರಾಜಶೇಖರ್ ಪುರಾಣಿಕ್ ಅಮ್ಮವರು ಚೇರ್ಮನ್ ಆಗ್ತಾರೆ ಸರ್. ಚೇರ್ಮನ್ ಆಗಿ ಏನು ಮಾಡ್ತಾರೆ, ಕಂಪ್ನಿ ಜೊತೆ ಇಲ್ಲಿಗಲ್ ಆಗಿ 10 ವರ್ಷ ಅಗ್ರಿಮೆಂಟ್ ಮಾಡ್ಕೋತಾರೆ. ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ 10 ವರ್ಷ ಅಗ್ರಿಮೆಂಟ್ ಮಾಡ್ಕೋದು ಯಾವುದೂ ವ್ಯವಸ್ಥೆ ಇಲ್ಲ ಸರ್. ಈಗ ಅವ್ರ ಕಂಪ್ನಿಯಲ್ಲಿ ದೊಡ್ಡ ಕಾಂಟ್ರಾಕ್ಟರ್ ಯಾರು ಅವ್ರು ಅಂದ್ರೆ ಏನ್ರಿ, ಅವ್ರ ಸ್ವಹಿತಾಸಕ್ತಿ ಸಲುವಾಗಿ ಪಂಚಾಯತಿಗೆ ನಷ್ಟ ಉಂಟು ಮಾಡಿ ಆ ಕಾಂಟ್ಯಾಕ್ಟ್ ತೊಗೊಂಡು ಅದ್ರ ಸಲುವಾಗಿ ಅವ್ರು 2004ರಲ್ಲಿ ಯಾವ್ದು ಗ್ರಾಮ ಪಂಚಾಯತಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದರು. ಪಂಚಾಯತಿ ಮೆಂಬರ್ಗಳು ಒಬ್ರಿಗೂ ನಾಲೆಜಿಗೆ ಇಲ್ಲಿದು. ಮತ್ತೇನು ಮಾಡ್ತಾರೆ ಸರ್ ಅವರು, ಮುಂದುವರೆದು ಒಂದು ಅಗ್ರಿಮೆಂಟ್ ಮಾಡ್ಕೋತಾರೆ ರೀ. ಫೋರ್ಜರಿ ಅಗ್ರಿಮೆಂಟ್ ಮಾಡ್ಕೋತಾರೆ ಒಂದು. ಇದರಲ್ಲಿ ನಾನು ಮುಂಚೆ ಇದು ಒಂದು ಕೊಟ್ಟಿರ್ತಾರೆ. ಇದು ಯಾರೇ ಕೊಟ್ಟರು ಸರ್, ಇದು ಒಂದು ಕಾಪಿ 29/11/2007ರಂದು ಯಾರೋ ಒಂದು ಕಾಪಿ ತೊಗೊಂಡಾರೆ ಸರ್. ಇದರಲ್ಲಿ ವಿಟ್ನೆಸ್ಗಳು ಸಹಿ ಇಲ್ಲ ಸರ್. ಇಲ್ಲಿ ಅಗ್ರಿಮೆಂಟ್ದಾಗ ವಿಟ್ನೆಸ್ಗಳು ಸಹಿ ಇಲ್ಲ ಸರ್. ನಾನು ಅದೇ ಇವರು 2004ರಲ್ಲಿ ಅಗ್ರಿಮೆಂಟ್ ಮಾಡ್ಕೋತಾರೆ ರೀ. 2007ರಾಗ ಒಂದು ಕಾಪಿ ಕೊಟ್ಟಾರೆ, ಯಾರಿಗೆ ಕೊಟ್ಟಾರ ನಾವು ಸರ್, ಅದ್ರದ್ದೊಂದು ಕಾಪಿ ನನಗೆ ಕೊಟ್ಟಾರೆ ರೀ. ಅಂದ್ರೆ ವಿಟ್ನೆಸ್ ಇಲ್ಲ ರೀ ಸರ್. ಇದರಲ್ಲಿ ವಿಟ್ನೆಸ್ ಹೆಸರು ಮತ್ತು ಸಹಿ ಇಲ್ಲ. ಮತ್ತು ನಾನು 2010ರಲ್ಲಿ ಒಂದು RTI ಹಾಕ್ತೀನಿ ಸರ್ ನಾನು, 19/7/2010ರಂದು. ಅವಾಗ ವಿಟ್ನೆಸ್.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.